Hi friends, welcome to my channel. ಇವತ್ತು ಮೇಕಪ್ ಆರ್ಡರ್ ಇದೆ. ಅಮ್ಮ ಮನೆಯಿಂದ ಬರೋಷ್ಟರಲ್ಲಿ ಲೇಟ್ ಆಯಿತು. ಆ್ಯಕ್ಚುಲಿ 11 ಓ ಕ್ಲಾಕ್ಗೆ ನಾನು ಅಲ್ಲಿ ಇರಬೇಕಿತ್ತು. ಈಗ 10:30, ಓಡ್ತಿದ್ದೀನಿ.
11 ಓ ಕ್ಲಾಕ್ಗೆ ರೀಚ್ ಆಗಬೇಕಿತ್ತು, 11:15 ಆಯಿತು ಲೊಕೇಶನ್ಗೆ ಬರೋ ಅಷ್ಟರಲ್ಲಿ. ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಲಿಫ್ಟಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ನಾನು ಫಿಲಮ್ ಆ್ಯಕ್ಟ್ರೆಸ್ಗೆ ಸ್ಯಾರಿ ಡ್ರೆಪ್ಪಿಂಗ್ ಹೇರ್ ಸ್ಟೈಲ್ ಮಾಡೋಕ್ಕೆ ಬಂದಿರೋದು. ಅವ್ರ ಹೆಸರು ಬಂದು manasisudir ಅಂತ. ಕಾಂತಾರ ಮೂವಿಯಲ್ಲಿ ಮದರ್ ಪಾರ್ಟ್ ಮಾಡಿದಾರಲ್ಲ ಅವರು. ಫೈನಲಿ ನನ್ನ ವರ್ಕ್ ಕಂಪ್ಲೀಟ್ ಆಯಿತು. ಮೇಡಮ್ ಇನ್ನೂ ಮೇಕಪ್ ಮಾಡ್ತಿದ್ದಾರೆ. ನನಗೆ ಟೈಮ್ ಇರಲಿಲ್ಲ, ಸೆಕೆಂಡ್ ಲೊಕೇಶನ್ಗೆ ಓಡಬೇಕಿತ್ತು ಆ್ಯಕ್ಚುಲಿ. ಅದಕ್ಕೆ ನಾನು ನನ್ನ ವರ್ಕ್ ಕಂಪ್ಲೀಟ್ ಮಾಡಿ hair style, simple hair style ಕೇಳಿದರು, ಕರ್ಲ್ಸ್ ಕೇಳಿದರು, ಸಾಫ್ಟ್ ಕರ್ಲ್ಸ್ ಮಾಡಿ ಫೋಟೋ ತೊಗೊಂಡೆ. ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡು ಸೆಕೆಂಡ್ ಲೊಕೇಶನ್ಗೆ ಹೋಗಬೇಕಿತ್ತು. ಫುಲ್ಲು ಟ್ರಾಫಿಕ್ ಇತ್ತು. ಬೆಂಗಳೂರಲ್ಲಿ ಎಷ್ಟೊಂದು ಟ್ರಾಫಿಕ್ ಇರುತ್ತೆ, ಆನ್ ಟೈಮ್ಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಬೇಗನೆ ಬಿಡಬೇಕಾಗತ್ತೆ. ನಾವು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬಿಡಬೇಕಾಗತ್ತೆ. ಫೈನಲಿ ಸೆಕೆಂಡ್ ಲೊಕೇಶನ್ ಹತ್ರ ಬಂದ್ರಿ. ಎಂಟ್ರಿ ಆಗ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿದೆ ನೋಡಿ ಡೆಕೋರೇಷನು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ಇಷ್ಟು ದೊಡ್ಡ ಹಾಲ್ಗೆ ಬಂದಿರೋದು ಫಸ್ಟ್ ಟೈಮ್ ನಾನು. ಮೇಕಪ್ ಎಲ್ಲ ಕಿಟ್ ರೆಡಿ ಮಾಡಿಕೊಂಡ್ರು ಮೇಡಮು. ನಾನು ಹೇರ್ ಸ್ಟೈಲ್ ಕಿಟ್ಟೆಲ್ಲ ರೆಡಿ ಮಾಡಿಕೊಂಡೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ನಿಜವಾಗ್ಲೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಅಲ್ಲಿಗೆ ಊಟ ಮಾಡ್ಕೊಂಡು ಬಂದರೆ. ಕ್ಲೈಂಟ್ಗೆ ಹೇರ್ ಸ್ಟೈಲು ಮೆಸ್ಸಿ ಬನ್ ಕೇಳಿದರು, ಮೆಸ್ಸಿ ಬನ್ ಕಂಪ್ಲೀಟ್ ಆಯಿತು. ಫೈನಲ್ ಲುಕ್ ಈ ಥರ ಇದೆ. ಮತ್ತು ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಆಚೆ ಬರೋ ಅಷ್ಟರಲ್ಲಿ 6:30 ಆಯಿತು. ಬೆಂಗಳೂರಲ್ಲಿ ಟ್ರಾಫಿಕ್ ಇರೋದ್ರಿಂದ ಕ್ಯಾಬ್ ಬುಕ್ ಮಾಡಿದ್ರೆ 2-3 ಕ್ಯಾಬ್ ಕ್ಯಾನ್ಸಲ್ ಮಾಡಿದ್ರು. ಹಾಗೂ ಈಗ ಒಂದು ಕ್ಯಾಬು ಬುಕ್ ಆಯಿತು. ತುಂಬಾ ಟ್ರಾಫಿಕ್ ಇತ್ತು. ಮನೆಗೆ ಎಷ್ಟೊತ್ತಪ್ಪ ಹೋಗ್ತೀನಿ ಅಂದ್ಕೊಂಡಿದ್ದೆ.
ಟ್ರಾಫಿಕ್ಕಿಂದ ಮನೆಗೆ ಬರೋ ಅಷ್ಟರಲ್ಲಿ 9 ಓ ಕ್ಲಾಕ್ ಆಯಿತು. ಈಗ ಅಡುಗೆ ಮಾಡಿ ಊಟ ಮಾಡಬೇಕು. ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.